ಎಲ್ಲರಿಗೂ ನಮಸ್ಕಾರ ರೀ, ಹೆಂಗದಿರಿ? ನಾನು ಶ್ವೇತಾ. ಜಗತ್ನಾಗ ನಡೆದಿರೋ ಸುದ್ದಿನ ನಮ್ಮ ಉತ್ತರ ಕರ್ನಾಟಕ ಭಾಷೆದಾಗ ಹೇಳಲಿಕ್ಕೆ ಬಂದೀನಿ. ಮಸ್ತ್ ಚಾ ಕುಡ್ಕೋತ ಖಡಕ್ ಮಿರ್ಚಿ ಮಂಡಕ್ಕಿ ನೋಡ್ರಿ. ನೋಡಿ ಸುಮ್ ಕುಂದ್ರಬೇಡ್ರಿ. ಮತ್ತು ನಮ್ಮ ಎಲ್ಲ ವಿಡಿಯೋಸ್ಗಳನ್ನ ಲೈಕ್ ಮಾಡಿರಿ, ನಿಮಗೇನು ಅನಿಸ್ತದ ಕಮೆಂಟ್ ಮಾಡಿರಿ, ನಿಮಗೆ ಗೊತ್ತಿದ್ದವ್ರಿಗೆಲ್ಲ ಶೇರ್ ಮಾಡಿರಿ. ಇನ್ನು ನಮ್ಮ TV Vikrama digital channel subscribe ಮಾಡೋದಂತೂ ನೆನಪಾರ್ಲೇಬೇಡ್ರಪ್ಪ. ಇನ್ನು ನಿಮಗೆಲ್ಲ ಈ ಅಜ್ಜಿ ಕೋಳಿ ಕತಿ ಗೊತ್ತದ ಇಲ್ಲ ಅಲ್ರಿ? ಅಜ್ಜಿ ಕೋಳಿ ಕೂಗ್ಲಿಲ್ಲ ಅಂದ್ರೆ ಊರಾಗ ಬೆಳಗಾಗೋದಿಲ್ಲೇನು? ಈ congressನವರು, ಇಂಡಿಯಾ ಅಲಯನ್ಸ್ನವರು, ಶಂಕರಪೀಠದವರು, ಹಿಂಗೆ ಭಾಳ ಮಂದಿ ಇವರೆಲ್ಲ ಬರಲಿಲ್ಲ ಅಂದ್ರೆ ರಾಮ ಮಂದಿರದ ಪ್ರಾಣ ಪ್ರತಿಷ್ಠಾಪನೆ ಆಗೋದೇ ಇಲ್ಲೇನಂತ ತಿಳ್ಕೊಂಬಿಟ್ಟಾರ. ರಾಮ ಮಂದಿರದ ಉದ್ಘಾಟನೆಗೆ ಸೆಡ್ ಹೊಡಿಲಿಕ್ಕೆ ಏನೇನೆಲ್ಲ ಸ್ಕೀಮ್ ಹಾಕ್ಲಿಕ್ಕತ್ತಾರ್ರಿ ಇವ್ರು. ರಾಹುಲ್ ಗಾಂಧಿಗೆ ಈಗಲೇ ಅರ್ಜೆಂಟಾಗಿ ಭಾರತ ಜೋಡಿಸಿ ನ್ಯಾಯ ಕೊಡಿಸೋ ಆಸೆ ದಿಢೀರಂತ ಬಂದ್ಬಿಟ್ಟ ನೋಡ್ರಿ. ಬ್ಯಾರೆ ಟೈಮಿಗೆಲ್ಲ ರಾಹುಲ್ ಗಾಂಧಿ ಮಸ್ತ್ ಫ್ಲೈಟ್ನಾಗ ಇಟಲಿ, ಚೈನಾ, ಥೈಲ್ಯಾಂಡ್ ಅಂತ ಮಜಾ ಮಾಡ್ಕೊಂಡು ಓಡಾಡ್ತಿರ್ತಾರೆ. ಈಗ ಮಂದಿಗೆ ನ್ಯಾಯ ಕೊಡಿಸ್ಲಿಕ್ಕೆ ಪಾದಯಾತ್ರೆ ಅಂತ ಹೆಂಗಾಗ್ಯದಂದ್ರೆ ಇವರು ಪಾದಯಾತ್ರೆಗೆ ಬಾಡಿಗೆ ಮಂದಿ ಸಹಿತ ಸಿಗಾಕತ್ತಿಲ್ಲ ಅಂತ ಹೇಳಿ ಪಾಪ ಸಿದ್ದರಾಮಣ್ಣನ, DKಶಿನ ಎಲ್ಲರೂ ಕರ್ಕೊಂಡು ಹೋಗಿ ನಡೆಸ್ಲಿಕ್ಕೆ ಹಚ್ಚಾರ. ರಾಹುಲ್ ಗಾಂಧಿಗೆ ನ್ಯಾಯ ಯಾತ್ರೆ ಆಯ್ತಂದ್ರೆ ಮಮತಾ ದೀದಿದು ಸರ್ವಧರ್ಮ ಸಮನ್ವಯ ಯಾತ್ರೆ ಅಂತ. ರಾಮಲಲ್ಲ ಪ್ರತಿಷ್ಠಾಪನೆ ದಿನಾನೇ ಈ ತಾಯಿ ಗುಡಿ, ಮಸೀದಿ, ಚರ್ಚ್ ಎಲ್ಲ ಕಡೆ ಹೋಗಿ ಧರ್ಮ ಧರ್ಮ ಜೋಡಿಸೋ ಕೆಲಸ ಮಾಡ್ತಾರಂತ. ಇದು ಎಲ್ಲ ಮಾಡಿದ್ರೆ ರಾಮ ಮಂದಿರದ ಉದ್ಘಾಟನೆ ಡಲ್ ಹೊಡೆದು ಬಿಡ್ತದ ಅಂತ ಇವ್ರು ತಿಳ್ಕೊಂಡಾರ. ಓ ಭ್ರಮೆ ಅಂತ ನಾವು ಅನ್ಬೇಕಾಗ್ತದೆ ನೋಡ್ರಿ, ಎಂಥ ಹುಚ್ಚು ಮಂದಿ. ಇದೆಲ್ಲ ಓಕೆರಪ್ಪ. ಇಲ್ಲೊಬ್ಬ ಅಣ್ಣದಾನ, ಇವನ ಹೆಸರು ಭೋಲಾ ದಾಸ್ ಅಂತ ನೋಡ್ರಿ. ಹೆಸರಿನಷ್ಟೇನು ಭೋಲಾ ಇಲ್ಲ ಅಂದ್ರೆ ಯಾರಿಗೋ ದಾಸನಂಗೆ ಆಡ್ಲಿಕತ್ತಾನಂತ ಅನಿಸ್ತದೆ. ರಾಮಲಲ್ಲ ಪ್ರಾಣ ಪ್ರತಿಷ್ಠಾಪನೆ ಕಾರ್ಯಕ್ರಮಕ್ಕೆ ತಡೆ ಹಿಡೀಲಿಕ್ಕಂತ ಹೇಳಿ PIL ಹಾಕಿಬಿಟ್ಟಾನ. ಅಲಹಾಬಾದ್ ಕೋರ್ಟಿಗೆ ಹೋಗಿ ಇವ ಸಾರ್ವಜನಿಕ ಹಿತಾಸಕ್ತಿ ಅರ್ಜಿ ಹಾಕಿಬಿಟ್ಟಾನಂತ. ಶಂಕರಪೀಠದ ಆಚಾರ್ಯರು ಹೇಳ್ತಾರ ಪುಷ್ಯ ಮಾಸದಾಗ ಪೂಜೆ ನಡೆಸುವಂಗಿಲ್ಲ. ಶಂಕರಪೀಠದ ಗುರುಗಳು ಹೇಳ್ತಾರ modiji ಯೋಗಿಜಿ ಪೂಜೆ ಮಾಡುವಂಗಿಲ್ಲ. ಶಂಕರಪೀಠದ ಸ್ವಾಮಿಗಳು ಹೇಳ್ತಾರ ಅರ್ಧ ಕಟ್ಟಿರೋ ಗುಡಿಯಾಗ ಪೂಜೆ ಮಾಡುವಂಗಿಲ್ಲ. ಸೊ ಈ ಕಾರ್ಯಕ್ರಮಕ್ಕೆ ಸ್ಟೇ ಆರ್ಡರ್ ಕೊಡಬೇಕು ಅಂತ ಇವ ಅರ್ಜಿ ಬರೆದ್ಬಿಟ್ಟಾನಂತ. ಅಯ್ಯ ಭೋಲಾದಾಸ, ಸಾರ್ವಜನಿಕ ಹಿತಾಸಕ್ತಿ ಅರ್ಜಿ ಅಂದ್ರೆ ಏನಂತಾರೆ ಗೊತ್ತದೇನಪ್ಪ ಮಾರಾಯ ನಿನಗೆ? ದೇಶದ ಮುಕ್ಕಾಲು ಪಾಲು ಮಂದಿ ರಾಮ ಮಂದಿರದ ಪ್ರಾಣ ಪ್ರತಿಷ್ಠಾಪನೆ ಯಾವಾಗ ಆಗ್ತದ ಅಂತ ಕಾಯ್ಕೋತ್ ಕುಂತಾರ. ಈ ಮೂರು ಮತ್ತೊಂದು ಸ್ವಾಮಿಗಳ ಮಾತು ಕೇಳ್ಕೊಂಡು ನೀ ಏನೋ ಅರ್ಜಿ ಹಾಕ್ಬಿಟ್ಟಿದಪ್ಪ. ಕೋರ್ಟ ಇಂಥ ಅರ್ಜಿಗಳನ್ನು ಎಷ್ಟು ನೋಡಿಲ್ಲ ಹೇಳ್ರಿ. ಇಂಥ ಟೈಮಿಗೆ ಅರ್ಜಿ ಹಾಕ್ಲಿಕ್ಕಂತಲೇ ಒಂದಿಷ್ಟು ಮಂದಿ ಕಾಯ್ಕೊಂಡು ಕುಂತಿರ್ತಾರೆ. ಒಂದು ಇಲ್ಲ ರೊಕ್ಕ ಮಾಡಬೇಕು, ಇಲ್ಲ ಹೆಸರು ಮಾಡ್ಬೇಕಂತ ಈ PIL ಅರ್ಜಿ ಒಂದು ಅಸ್ತ್ರ ಅಂತ ತಿಳ್ಕೊರಿ ನೀವು. ಅಲಹಾಬಾದ್ ಅಲ್ರಪ್ಪ, ಸುಪ್ರೀಂ ಕೋರ್ಟ್ ತನಕ ಹೋದ್ರೂ ಈ ಕಾರ್ಯಕ್ರಮ ನಿಂದ್ರಿಸ್ಲಿಕ್ಕೆ ಯಾರ ಕಡೆಯಿಂದೂ ಆಗೋದಿಲ್ಲ. ನೀವು modiji ನ ಎದುರು ಹಾಕೋಬೋದು, ಯೋಗೀಜಿನ ಎದುರು ಹಾಕೋಬೋದು, ಶ್ರೀರಾಮನನ್ನೇ ಎದುರು ಹಾಕೊಂಡು ಗೆಲ್ತೀನಿ ಅಂದ್ರೆ ಹೆಂಗಾಗ್ತದೆ ಹೇಳೋ ಮಾರಾಯ.
ಇನೀ ನಮ್ಮ ಕರ್ನಾಟಕ congress ಮಂದಿದು ಯಪ್ಪ ಮಾರಿ ನೋಡ್ಲಿಕ್ಕಾಗಲಾಗ್ಯದ. ದಿನ ದಿನ ಅವ್ರ ಮಾರಿಗಿನ ಕಳಿನೇ ಹೋಗ್ಬಿಡ್ಲಿಕತ್ತದ. ಹಿಂಗೆ ಆದ್ರೆ ಇಡೀ congress ಪಾರ್ಟಿ ಮಂದಿನ ಒಂದು 6 ತಿಂಗಳ ಮಟ್ಟಿಗರೆ ಮೆಡಿಕಲ್ ಕೌನ್ಸಿಲಿಂಗಿಗೆ ಕಳಿಸ್ಬೇಕಾಗ್ತದೇನೋ. ಮೊನ್ನೆ ಶಾಸಕ ಪ್ರದೀಪ್ ಈಶ್ವರ್ ನನ್ನ ಎದಿ ಬಗದ್ರ ರಾಮನೋದಾನ, ಸಿದ್ದರಾಮನೋದಾನ, DKಶಿನೋದಾನ ಅಂತ ಹುಚ್ಚ ಹುಚ್ಚಂಗೆ ಮಾತಾಡ್ಲಿಕ್ಕತ್ತಿದ್ರು. ಈಗ ಮಂತ್ರಿ ರಾಜಣ್ಣನ ಪಾಳಿ ಬಂದ ನೋಡ್ರಿ, ಏನು ಮಾತಾಡ್ಯಾರಂತ ನೀವೇ ಕೇಳ್ಕೊಂಡು ಬರ್ರಿ ಅಲ್ಲ.
ನಮ್ಮೂರಲ್ಲಿ ಸುಮಾರು ನೂರಾರು ವರ್ಷಗಳ ಇತಿಹಾಸ ಇರೋ ಶ್ರೀರಾಮನ ದೇವಸ್ಥಾನಗಳಿದ್ದಾವೆ, ಹೆಚ್ಚು ಪಾವಿತ್ರತೆ ಇರ್ತಕ್ಕಂಥ ದೇವಸ್ಥಾನಗಳಿದ್ದಾವೆ. ಈಗ ಅವ್ರು ಬಿಟ್ಬಿಟ್ಟು ಇವರು ಎಲೆಕ್ಷನ್ಗೋಸ್ಕರ ಒಂದು ದೇವಸ್ಥಾನ ಕಟ್ಬಿಟ್ಟು ಇದು ಮಾಡ್ತಾರೆ, ಅದು ಇದು ಅಂತ ಹೇಳೋದು ನಿಜವಾದಂತಹ ಇದು ಜನರಿಗೆ ಮಾಡ್ತಕ್ಕಂಥ ಮೋಸದ ಕೆಲಸ ಅಂತ ತಿಳ್ಬೋದು. ನಾವು ರಾಮನ ಭಕ್ತರು. ನಾನು ಹೋಗಿದ್ದೆ babrimasjid ಬೀಳಿಸಿದಾಗ, ಇವ್ರು ಶ್ರೀರಾಮನ್ ಇಟ್ಟಾಗ ನಾನು ಹೋಗಿದ್ದೇನೆ ayodhyaಗೆ. ಒಂದು ಟೆಂಟಲ್ಲಿ ಎರಡು ಗೊಂಬೆ ತಗೊಂಡೋಗಿ ಇಟ್ಬಿಟ್ಟು ಶ್ರೀರಾಮನ ಇವನೇ ಅಂತ ಹೇಳಿ ಹೇಳೋರು. ನಾವು ನಮ್ಮೂರಲ್ಲಿರೋ ರಾಮೇಶ್ವರ ಬೋರ್ಡಿಗೆ ಹೋಗಿ ದೇವಸ್ಥಾನದಲ್ಲಿ ಒಳಗಡೆ ಹೋದ್ರೆ ನಮ್ಮ ಆ ದೇವಸ್ಥಾನದಲ್ಲಿ ಖಾಲಿ ಕೂಡಲೇ ನಮ್ಗೊಂಥರ ವೈಬ್ರೇಷನ್ನು, ಒಂದು ರೀತಿ ನನಗೆ ದೇವ್ರ ಬಗ್ಗೆ ಭಕ್ತಿ ವಿಶ್ವಾಸ ಬರ್ತದೆ. ಅಲ್ಲವತ್ತು ನಾನು ಹೋಗಿದ್ನಲ್ಲ, ಏನು ಅನಿಸ್ಲೇ ಇಲ್ಲ ನನಗೆ. ಯಾವುದೋ ಟೂರಿಂಗ್ ಟಾಕೀಸಲ್ಲಿ ಏನೋ ತಂದಿಟ್ಟಂಗೆ ಇದು ಇಟ್ಬಿಟ್ಟವ್ರೆ.
babrimasjid ಕೆಡವಿದ ಮ್ಯಾಲ ಇವರು ayodhyaಗೆ ಹೋಗಿದ್ರಂತ. ಟೆಂಟ್ನಾಗ 2 ಗೊಂಬೆ ಇಟ್ಟು ರಾಮ ರಾಮ ಅಂತಿದ್ರಂತ. ಇವರಿಗೆ ಭಕ್ತಿನೇ ಬರಲಿಲ್ಲಂತ, BJP ಮೋಸ ಮಾಡ್ಲಿಕ್ಕತ್ತದಂತ. ವಾಹ್, ಶಭಾಶ್ರೀ ರಾಜಣ್ಣವ್ರ. ಭಕ್ತಿ ಇದ್ರ ಕಣಕಣದಾಗು ಮಣ್ಣಾಗು ನೀರಾಗು ಶೂನ್ಯದಾಗು ಎಲ್ಲಿ ನೋಡಿದ್ರು ರಾಮನೇ ಕಾಣ್ತಾನೆ. ಭಕ್ತಿ ಇಲ್ಲ ಅಂದ್ರ ಖರೆ ಖರೆ ರಾಮನೇ, ಸಾಕ್ಷಾತ್ ರಾಮನೇ ಪ್ರತ್ಯಕ್ಷ ಆದರೂ ಸಹಿತ ಇವ ಯಾವ ನಾಟಕ ಮಾಡ್ಲಿಕ್ಕೆ ಬಂದಾನ, ಫ್ಯಾನ್ಸಿ ಡ್ರೆಸ್ ಹಾಕೊಂಡು ಬಂದಾನ ಅಂತಂದು ಬಿಡ್ತೀರಿ ನೀವು. ಈ ನಿಮಗೆ ಭಕ್ತಿ ಇಲ್ಲದೆ ಇರೋ ಕ್ಯಾಟಗರಿಗೆ ನೀವು ಸೇರ್ತೀರಪ್ಪ. ಅಂಥವ್ರಿಗೆ ಈ ಜನ್ಮಕ್ಕಲ್ಲ 100 ಜನ್ಮ ಎತ್ತಿ ಬಂದರೂ ರಾಮ ಕಾಣೋದಿಲ್ಲ ಬಿಡ್ರಿ. ಅಲ್ರಿ ರಾಜಣ್ಣ, ಮುಸಲ್ಮಾನರು ದೇವರೇ ಇಡ್ಲಾರ್ದೇನೆ ಮೆಕ್ಕ ಇರೋ ದಿಕ್ಕಿಗೆ ತಿರುಗಿ ಖಾಲಿ ಗಾಡಿಗೆ ಕೈ ಮುಗಿದು ನಮಾಜ್ ಮಾಡ್ತಾರಲ್ಲ, ಅದು ಯಾವತ್ತರ ನಿಮಗೆ ನಕಲಿ ಅಂತ ಅನ್ಸಿಲ್ಲೇನು? ಕ್ರೈಸ್ತರು ಶಿಲುಬೆ ಇಟ್ಟು ದೇವರು ಅಂತಾರಲ್ಲ, ಅದು ನಕಲಿ ಅನ್ಸಿಲ್ಲ ನಿಮಗೆ? ದೇವರ ಶಕ್ತಿನ ಹಾಗೆಲ್ಲ ಮೂರ್ತಿ ಸೈಜ್ ಮೇಲೆ ಅಳಿತಾರೇನು ಹೇಳ್ರಿ ರಾಜಣ್ಣ. ಇಷ್ಟಕ್ಕೂ ರಾಮಲಲ್ಲ ಅಂದ್ರೆ ಏನಂತಾರೆ ನಿಮಗೆ ಗೊತ್ತದೇನು? ರಾಮನ ಬಾಲ್ಯಾವಸ್ಥೆ ಮೂರ್ತಿ ಅದು. ರಾಮ ಸಣ್ಣವಿದ್ದಾಗ ಹೆಂಗೆ ಕಾಣ್ತಿದ್ದಾನು ಅಂಥದ್ದು. ಈಗ ಪ್ರಾಣ ಪ್ರತಿಷ್ಠಾಪನೆ ಆಗ್ಲಿಕತ್ತಿದ್ದು ಸಹಿತ ಬಾಲರಾಮನ ಮೂರ್ತಿನೇ. ವಿರೋಧ ಮಾಡ್ಲಿಕ್ಕೆ ಏನೂ ಸಿಗ್ಲಿಲ್ಲ ಅಂಥೇಳಿ ಬಾಯಿಗೆ ಬಂದಿದ್ದು ಮನ್ಸಿಗೆ ಬಂದಿದ್ದು ಎಲ್ಲ ಹೇಳಿ ಹಿಂಗೆ ಕಿರಿಕಿರಿ ತೆಗೆದ್ರೆ ಹೆಂಗೆ ಹೇಳ್ರಿ? ರಾಜಕೀಯದ ಸಲುವಾಗಿ ತೀರಾ ಹಿಂಗೆಲ್ಲ ಮಾತಾಡಿದ್ರೆ ಹೊರಗಿನ ಮಂದಿ ಬಿಡ್ರಿ, ನಿಮ್ಮ ಮನೆ ಮಂದಿನೇ ಕ್ಲಾಸ್ ತಗೋತಾರ, ಎಚ್ಚರದಿಂದಿರಿ ನೀವು. ಇನ್ನು ಮೊನ್ನೆ congressನ ಒಬ್ಬ ಅಯೋಗ್ಯ ರಾಜಕಾರಣಿ ಒಂದು ಫೋಟೋ ಹಂಚ್ಕೊಂಡನ. ವಿಮಾನದಾಗ ಕಪಿಗಳು ಕುಂತಿರೋ ಎಡಿಟೆಡ್ ಫೋಟೋ ಅದು ನೋಡ್ರಿ, ಇದೇ ಫೋಟೋ ಅದು.
ayodhya ಗೆ ಹೋಗ್ಲಾಕತ್ತಿರೋ ಭಕ್ತರು ಅಂತ ಕ್ಯಾಪ್ಷನ್ ಬೇರೆ ಕೊಟ್ಟಿದ್ದ. ಈ congressನವ್ರಿಗೆ ಹಿಂದೂ ಧರ್ಮದ ಬಗ್ಗೆ ಎಷ್ಟು ಕೊಳಕ ಭಾವನೆ ಅದ ಅನ್ನೋದನ್ನು ಇಂಥ ಪೋಸ್ಟ್ಗಳೇ ಸಾಬೀತು ಮಾಡ್ತಾವೆ ಬಿಡ್ರಿ. ಆದ್ರೆ ಇಂಥ ಪೋಸ್ಟ್ನಾಗೂ ರಾಮ ಭಕ್ತರಿಗೆ ಚಲೋದೇ ಕಾಣ್ತದ ನೋಡ್ರಿ. ಅವ್ರ ಕಣ್ಣಿಗೆ ಅದು ಕಪಿ, ಮಂಗ, ಕೋತಿ ಅಂತ ಕಾಣಿಸ್ಬಹುದು. ಆದ್ರೆ ದೈವಿಕವಾಗಿ ನೋಡಿದ್ರೆ ಅದು ವಾನರ ಸೇನೆ, ಆಂಜನೇಯನ ಸೇನೆ ಥರ ಅನ್ಸೋದಿಲ್ಲೇನು ಹೇಳ್ರಿ? ಹನುಮಂತನನ್ನ, ಕಪಿಸೇನೆಯನ್ನ ರಾಮ ಭಕ್ತ ಅಂತ ಕರೆದ್ರೆ ಯಾಕೆ ಬೇಸರ ಮಾಡ್ಕೋಬೇಕು ಹೇಳ್ರಿ? ಮಾಜಿ ಸಚಿವ CT Ravi ಅವರು ಈ ಫೋಟೋ ಬಾಜುನೇ ರಾಹುಲ್ ಗಾಂಧಿ ಪಟಾಲಂ ಲಕ್ಸುರಿ ವಿಮಾನದಾಗ ಭಾರತ ನ್ಯಾಯಯಾತ್ರೆಗೆ ಹೊಂಟಿರೋ ಫೋಟೋ ಹಾಕಿ ಭಾರಿ ಮಸ್ತ್ ಕಾಲು ಎಳ್ದಾರ ಬಿಡ್ರಿ. ಅಲ್ಲಣ್ಣ ರಾಹುಲ್ ಗಾಂಧಿ, ನೀವು ಇಷ್ಟು ಮಂದಿ ಫ್ಲೈಟ್ನ್ಯಾಗ ಹೋಗು ರೊಕ್ಕದಾಗ ಒಂದು ಹಳ್ಳಿ ಬಡವರದ್ದು ಇಡೀ ಒಂದು ತಿಂಗಳ ಊಟ ನಡೀತದ ನೋಡ್ರಪ್ಪ. ಬಡವ್ರ ಸಲುವಾಗಿ ನ್ಯಾಯ ಕೊಡಿಸ್ತೀನಿ ಅಂತ ಹಿಂಗೆ ಲಕ್ಸುರಿ ಫ್ಲೈಟಿಗೆ ರೊಕ್ಕ ಸುರಿತಿರಲ್ಲ, ಏನು ಹೇಳ್ಬೇಕು ಇದಕ್ಕೆ? ಟ್ವಿಟರ್ನ್ಯಾಗ ಒಬ್ಬರು ರಾಹುಲ್ ಗಾಂಧಿದಿ ಭಾರತ್ ಜೋಡೋ ನ್ಯಾಯ ಯಾತ್ರೆ ವಿಡಿಯೋಗೆ ಕೌಂಟರ್ ಕೊಟ್ಟು ಒಂದು ವಿಡಿಯೋ ಹಾಕ್ಯಾರ ನೋಡ್ರಿ ನೀವು. ಅದು ಮಾತ್ರ ಮುಟ್ಟಿ ನೋಡ್ಕೊಳಂಗ ಅದ, ಅಲ್ಲಲ್ಲ ಕತ್ತಿ ಕೈಯಾಗ ಮುದಿಸ್ಕೊಂಡಂಗೆ ಅದ ನೋಡ್ರಿ. ಈ ಸುಮ್ಮನಿರ್ಲಾರ್ದೆ ಕೆರ ಕೊಟ್ಟು ಹೊಡೆಸ್ಕೊಳ್ಳೋ ಆಸೆ ಅಂದ್ರೆ ಅದು congress ಮಂದಿಗೆ ಭಾಳ ಇಷ್ಟ ಅಂತ ಕಾಣ್ತದೆ. ಯಾಕಂತ ನನಗೆ ಅರ್ಥ ಆಗಲಿಲ್ಲ ನೋಡ್ರಪ್ಪ. ಇವತ್ತಿಗಿಷ್ಟು ಸುದ್ದಿ ಸಾಕಲ್ಲ, ನಾಳೆ ಇಂಥವೇ ಇನ್ನೊಂದಿಷ್ಟು ಸುದ್ದಿ ತರ್ತೀನಿ. ಛಾ ಇಟ್ಕೊಂಡು ಮಿರ್ಚಿ ಮಂಡಕ್ಕಿ ನೋಡ್ಲಿಕ್ಕೆ ಕಾಯ್ಕೊಂಡಿರಿ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. TV Vikrama ದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.